ನಮಸ್ಕಾರ ಗೆಳೆಯರೇ, ಆಪರೇಷನ್ ಸಿಂಧೂರ್ ನಂತರ ಈ ಟರ್ಕಿ, ಪಾಕಿಸ್ತಾನ ಮತ್ತು ಅಜರ್ಬೈಜಾನ್ ಭಾರತದ ವಿರುದ್ಧ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಪ್ರಚಾರ ಮಾಡುವುದಕ್ಕಾಗಿ ಪ್ರಯತ್ನಿಸಿದವು. ಆದರೆ ಈ ಪ್ರಯತ್ನಗಳು ವಿಫಲವಾದದ್ದು ಯಾಕೆ? ಮುಸ್ಲಿಂ ದೇಶಗಳ ವೇದಿಕೆಯಾದ OIC ಸಹ ಪಾಕಿಸ್ತಾನದ ವಿನಂತಿಯನ್ನ ನಿರ್ಲಕ್ಷಿಸಿದ್ದು ಯಾಕೆ? ಇದರ ಜೊತೆಗೆ ಈಗ ಈ ಟರ್ಕಿ, ಪಾಕಿಸ್ತಾನ ಮತ್ತು ಅಜರ್ಬೈಜಾನ್ಗಳ ದ್ವಂದ್ವ ನೀತಿ ಬಯಲಾಗಿದೆ. ಹಾಗೂ ಇನ್ನು ಕಾಕಸಸ್ ಪ್ರಾಂತ್ಯದಲ್ಲಿ ತನ್ನ ಪ್ರಭಾವವನ್ನು ಹೆಚ್ಚಿಸಿಕೊಳ್ಳುವುದಕ್ಕಾಗಿ ಪ್ರಯತ್ನಿಸುತ್ತಿರುವ ಅಜರ್ಬೈಜಾನ್ಗೆ ರಷ್ಯಾ ಒಂದು ಕಠಿಣ ಎಚ್ಚರಿಕೆ ನೀಡಿದೆ. ಹಾಗಾದ್ರೆ ಆ ಎಚ್ಚರಿಕೆ ಏನು? ಸೊ ಗೆಳೆಯರೇ, ಭಾರತದ ಹೆಚ್ಚುತ್ತಿರುವ ಶಕ್ತಿ ಮತ್ತು ರಷ್ಯಾ ಭಾರತ ಸಂಬಂಧದ ಬಗ್ಗೆ ಸಂಪೂರ್ಣ ಮಾಹಿತಿಗಾಗಿ ಇವತ್ತಿನ ಇಂಟ್ರೆಸ್ಟಿಂಗ್ ವಿಡಿಯೋವನ್ನ ಕೊನೆವರೆಗೂ ನೋಡಿ ಹಾಗೂ ವಿಡಿಯೋನ ಲೈಕ್ ಮಾಡುತ್ತಾ ಚಾನೆಲ್ ಸಬ್ಸ್ಕ್ರೈಬ್ ಮಾಡುವುದನ್ನ ಮರೆಯದಿರಿ. ಸೊ ಗೆಳೆಯರೇ, ಆಪರೇಷನ್ ಸಿಂಧೂರ್ ನಂತರ ಟರ್ಕಿ, ಪಾಕಿಸ್ತಾನ ಮತ್ತು ಅಜರ್ಬೈಜಾನ್ ಸೇರಿಕೊಂಡು ಭಾರತ ವಿರೋಧಿ ವಾತಾವರಣ ಸೃಷ್ಟಿಸುವುದಕ್ಕಾಗಿ ತುಂಬಾ ಪ್ರಯತ್ನಿಸಿದವು. ಆದರೆ ಇಲ್ಲಿ ನಿಮಗೆ ಆಶ್ಚರ್ಯವಾಗಬಹುದು, ಯಾಕಂದ್ರೆ ಅವರ ಎಲ್ಲಾ ಪ್ರಯತ್ನಗಳ ಹೊರತಾಗಿಯೂ ಮುಸ್ಲಿಂ ದೇಶಗಳ ವೇದಿಕೆಯಾದ OIC ಅಂದ್ರೆ ಆರ್ಗನೈಸೇಷನ್ ಆಫ್ ಇಸ್ಲಾಮಿಕ್ ಕೋಆಪರೇಷನ್ ಇಂದ ಕೆಲವು ಸಣ್ಣ ಪುಟ್ಟ ಭಾರತ ವಿರೋಧಿ ಹೇಳಿಕೆಗಳು ಅಷ್ಟೇ ಕೇಳಿ ಬಂದವು. ಈ ಪಾಕಿಸ್ತಾನದ ಬೆಂಬಲಕ್ಕೆ ನಿಂತು ಭಾರತದ ವಿರುದ್ಧ ನೀಡಿದ ಯಾವುದೇ ಹೇಳಿಕೆಗಳನ್ನು OIC ತನ್ನ ಅಧಿಕೃತ ದಾಖಲೆಗಳಲ್ಲಿ ಸೇರಿಸಿಕೊಳ್ಳಲಿಲ್ಲ. ಗೆಳೆಯರೆ, ಯಾವುದೇ ಸಭೆಯ ನಂತರ OIC ಮಾಧ್ಯಮಗಳಿಗೆ ಹೇಳಿಕೆ ನೀಡುವುದು ಸಾಮಾನ್ಯ ಪ್ರಕ್ರಿಯೆ. ಆದರೆ ಪಾಕಿಸ್ತಾನದ ಬೆಂಬಲಕ್ಕೆ ಮತ್ತು ಭಾರತದ ವಿರುದ್ಧ ನೀಡಿದ ಯಾವುದೇ ಹೇಳಿಕೆಯನ್ನ ಅದು ಅಧಿಕೃತ ದಾಖಲೆಯನ್ನಾಗಿ ಸೇರಿಸಿಕೊಂಡಿಲ್ಲ. ಸೊ ಇದರಿಂದ ಏನ್ ಗೊತ್ತಾಗ್ತದೆ ಅಂದ್ರೆ, OIC ಒಂದು ಮುಸ್ಲಿಂ ದೇಶಗಳ ವೇದಿಕೆಯಾಗಿದ್ರು ಭಾರತದ ಜೊತೆ ನೇರವಾಗಿ ಎದುರು ಹಾಕಿಕೊಳ್ಳುವ ಧೈರ್ಯ ತೋರಿಸಿಲ್ಲ. ಅದು ಕೇವಲ ಒಂದು ಔಪಚಾರಿಕವಾಗಿ ಹೇಳಿಕೆಗಳನ್ನು ಮಾತ್ರ ಕೊಟ್ಟಿದೆ. ಸೊ ಈಗ ಅಜರ್ಬೈಜಾನ್ನ ಪ್ರಾದೇಶಿಕ ಮಹತ್ವಾಕಾಂಕ್ಷೆಗಳು ಮತ್ತು ಅದರ ದ್ವಂದ್ವ ನೀತಿಗಳ ಬಗ್ಗೆ ಹೇಳುವುದಾದ್ರೆ ಗೆಳೆಯರೆ, ಇತ್ತೀಚೆಗೆ ಅಜರ್ಬೈಜಾನ್ ತನ್ನ ಪ್ರಾದೇಶಿಕ ಪ್ರಭಾವವನ್ನ ಹೆಚ್ಚಿಸಿಕೊಳ್ಳುವುದಕ್ಕಾಗಿ ಪ್ರಯತ್ನಿಸುತ್ತಿದೆ. ವಿಶೇಷವಾಗಿ ಕಾಕಸಸ್ನಂತಹ ಪ್ರದೇಶದಲ್ಲಿ ತಾನೇ ಪ್ರಬಲ ಶಕ್ತಿ ಅಂತ ತೋರಿಸಿಕೊಳ್ಳುವುದಕ್ಕಾಗಿ ಪ್ರಯತ್ನಿಸುತ್ತಿದೆ. ಆದರೆ ಅಜರ್ಬೈಜಾನ್ ಹತ್ತಿರ ನಿಜವಾಗಿ ಹೇಳಿಕೊಳ್ಳುವಂತಹ ಯಾವುದೇ ಶಕ್ತಿ ಇಲ್ಲ. ಅರ್ಮೇನಿಯಾ ಬಿಟ್ಟರೆ ಬೇರೆ ಯಾವುದೇ ದೇಶದ ಜೊತೆ ಎದುರಾಗುವುದಕ್ಕಾಗಿ ಧೈರ್ಯ ಅದಕ್ಕಿಲ್ಲ. ಯಾಕಂದ್ರೆ ಅಜರ್ಬೈಜಾನ್ನ ನೆರೆಯ ರಾಷ್ಟ್ರವಾದ ಇರಾನ್ ಈಗಾಗಲೇ ಅದಕ್ಕೆ ಜಂಗೇಜೂರ್ ಕಾರಿಡಾರ್ ಬಗ್ಗೆ ಎಚ್ಚರಿಕೆ ಕೊಟ್ಟಿದೆ. ಸೊ ಈಗ ಇರಾನ್ ಮತ್ತು ಅಜರ್ಬೈಜಾನ್ ನಡುವೆಯೂ ಘರ್ಷಣೆಗಳು ಹೆಚ್ಚಾಗ್ತಾ ಇವೆ. ಆದರೆ ಈ ಅಜರ್ಬೈಜಾನ್ಗೆ ಇರಾನ್ಗೆ ಹೆದರಿಸುವಷ್ಟು ಧೈರ್ಯ ಇಲ್ಲ. ಹಾಗೇನೆ ಇದೇ ಸಮಯದಲ್ಲಿ ಟರ್ಕಿ, ಪಾಕಿಸ್ತಾನ್ ಮತ್ತು ಅಜರ್ಬೈಜಾನ್ಗಳ ದೊಡ್ಡ ದ್ವಂದ್ವ ನೀತಿ ಬಹಿರಂಗಗೊಂಡಿದೆ. ಟರ್ಕಿ ಮತ್ತು ಪಾಕಿಸ್ತಾನ ಎರಡು ಇಸ್ರೇಲನ್ನ ಅರಬ್ ಪ್ರಪಂಚದ ಅತಿ ದೊಡ್ಡ ಶತ್ರು ಅಂತ ಹೇಳಿಕೊಳ್ತಾವೆ. ಆದರೆ ಅವರ ಮಿತ್ರ ರಾಷ್ಟ್ರವಾದ ಅಜರ್ಬೈಜಾನ್ ಇಸ್ರೇಲ್ ಜೊತೆ ಬಹಳ ಗಾಢವಾದ ಸಂಬಂಧಗಳನ್ನ ಹೊಂದಿದೆ. ಟರ್ಕಿ, ಪಾಕಿಸ್ತಾನ್ ಮತ್ತು ಅಜರ್ಬೈಜಾನ್ಗಳು ತಮ್ಮನ್ನು ಧಾರ್ಮಿಕ ಸಹೋದರರು ಅಂತ ಹೇಳಿಕೊಳ್ತಾವೆ. ಆದರೆ ಶಕ್ತಿ, ಭದ್ರತೆ ಮತ್ತು ವ್ಯಾಪಾರದ ವಿಷಯ ಬಂದಾಗ ಅಜರ್ಬೈಜಾನ್ ಯಾವಾಗಲೂ ಇಸ್ರೇಲ್ ಜೊತೆ ಕೈ ಜೋಡಿಸುತ್ತದೆ. ಆಗ ಅಜರ್ಬೈಜಾನ್ಗೆ ಇದನ್ನ ಮಾಡಬೇಡ ಅಂತ ಟರ್ಕಿ ಆಗ್ಲಿ ಅಥವಾ ಪಾಕಿಸ್ತಾನ ಆಗ್ಲಿ ಹೇಳೋದಿಲ್ಲ.
ಗೆಳೆಯರೆ, ಇಲ್ಲಿ ಆಶ್ಚರ್ಯದ ಸಂಗತಿ ಏನಂದ್ರೆ, ಅಜರ್ಬೈಜಾನ್ ಇಸ್ರೇಲ್ ಜೊತೆ ಹೋಗುವುದನ್ನ ತಡೆಯದ ಈ ಟರ್ಕಿ ಅದೇ ಸಮಯದಲ್ಲಿ ಅರಬ್ ದೇಶಗಳಲ್ಲಿ ಭಾರತ ಮತ್ತು ಇಸ್ರೇಲ್ನ ಸಂಬಂಧಗಳ ಬಗ್ಗೆ ಸುಳ್ಳು ಸುದ್ದಿಗಳನ್ನ ಹರಡಿಸುತ್ತಿದೆ. ಸೊ ಈ ಎಲ್ಲಾ ರಾಜಕೀಯ ನಾಟಕಗಳ ನಡುವೆ ಈಗ ರಷ್ಯಾ ಅಜರ್ಬೈಜಾನ್ಗೆ ಒಂದು ದೊಡ್ಡ ಎಚ್ಚರಿಕೆ ನೀಡಿದೆ. ಹಾಗೂ ಇತ್ತೀಚಿನ ತಿಂಗಳುಗಳಲ್ಲಿ ಅಜರ್ಬೈಜಾನ್ ಮತ್ತು ರಷ್ಯಾ ನಡುವೆ ಪ್ರಾದೇಶಿಕ ಭದ್ರತೆ, ಶಕ್ತಿ ಮತ್ತು ಪ್ರಭಾವದ ಬಗ್ಗೆ ಘರ್ಷಣೆಗಳು ಕೂಡ ನಡೆಯುತ್ತಿವೆ. ಸೊ ಈ ಹಿನ್ನೆಲೆಯಲ್ಲಿ ರಷ್ಯಾ ಅಜರ್ಬೈಜಾನ್ಗೆ ತನ್ನನ್ನು ತಾನು ಪ್ರಾದೇಶಿಕ ಶಕ್ತಿ ಅಂತ ಬಿಂಬಿಸಿಕೊಳ್ಳಬೇಡಿ, ನಿಮ್ಮ ಮಹತ್ವಾಕಾಂಕ್ಷೆಗಳಿಗೆ ಕಡಿವಾಣ ಹಾಕಿಕೊಳ್ಳಿ ಅಂತ ಎಚ್ಚರಿಕೆ ನೀಡಿದೆ. ಗೆಳೆಯರೆ, ಕೆಲವು ವರದಿಗಳ ಪ್ರಕಾರ ರಷ್ಯಾದ ರಾಜತಾಂತ್ರಿಕ ಮೂಲಗಳು ಅಜರ್ಬೈಜಾನ್ಗೆ ನೇರವಾಗಿ ಎಚ್ಚರಿಕೆ ನೀಡಿ, ಕಾಕಸಸ್ನಲ್ಲಿ ಭಾರತದ ಆರ್ಥಿಕ, ರಾಜಕೀಯ ಮತ್ತು ಭದ್ರತಾ ಪ್ರಭಾವ ಹೆಚ್ಚಾಗುತ್ತಿದೆ, ಅಜರ್ಬೈಜಾನ್ಗೆ ಈ ಪರಿಸ್ಥಿತಿ ಒಂದು ರಾಜಕೀಯ ಪ್ರಚೋದನೆಯಾಗಿದೆ. ಒಂದ್ ವೇಳೆ ಭಾರತ ನಿಮ್ಮ ವಿರುದ್ಧ ಸಕ್ರಿಯವಾಗಿ ಏನಾದರೂ ಪಾಠ ಕಲಿಸಲು ನಿರ್ಧರಿಸಿದರೆ ಅಜರ್ಬೈಜಾನ್ ತನ್ನ ಯಾವುದೇ ವೇದಿಕೆಯಲ್ಲಿ ಅಥವಾ ತನ್ನ ಪ್ರದೇಶದಲ್ಲಿ ದೀರ್ಘಕಾಲದವರೆಗೆ ಅದನ್ನು ಎದುರಿಸುವುದಕ್ಕಾಗಿ ಸಾಧ್ಯವಾಗುವುದಿಲ್ಲ. ಸೊ ಆಗ ಅಂತಹ ಪರಿಸ್ಥಿತಿಯಲ್ಲಿ ನಿಮ್ಮನ್ನು ರಕ್ಷಿಸಲು ನಿಮ್ಮ ಯಾವ ಮಿತ್ರರು ಬರಲು ಸಾಧ್ಯವಿಲ್ಲ ಅನ್ನೋದನ್ನ ಹೇಳಿದೆ. ಹಾಗೇನೆ ರಷ್ಯಾ ಇಲ್ಲಿ ಇನ್ನೊಂದು ಮುಖ್ಯವಾದ ವಿಷಯ ಒಂದು ಹೇಳಿದೆ. ಅದು ಏನಂದ್ರೆ, ಅಜರ್ಬೈಜಾನ ಮಹತ್ವಾಕಾಂಕ್ಷೆಗಳು ಮತ್ತು ಅದರ ನಿಜವಾದ ಸಾಮರ್ಥ್ಯಕ್ಕೆ ಯಾವುದೇ ಸಂಬಂಧ ಇಲ್ಲ. ಯಾಕಂದ್ರೆ ಅಜರ್ಬೈಜಾನ ಶಕ್ತಿ ಬಹಳ ಸೀಮಿತವಾಗಿದೆ, ಆದರೆ ಅದರ ಮಹತ್ವಾಕಾಂಕ್ಷೆಗಳು ಬಹಳ ದೊಡ್ಡದಾಗಿವೆ. ಈ ಅಸಮತೋಲನವೇ ಅಜರ್ಬೈಜಾನ ನಾಶಕ್ಕೆ ಕಾರಣವಾಗಬಹುದು ಅನ್ನೋದನ್ನ ರಷ್ಯಾ ಹೇಳಿದೆ. ಸೊ ಗೆಳೆಯರೆ, ಈ ಮಾಹಿತಿಯ ಬಗ್ಗೆ ನಿಮ್ಮ ಅಭಿಪ್ರಾಯವೇನು? ಕಮೆಂಟ್ ಮಾಡುವುದರ ಮೂಲಕ ನಮಗೆ ತಿಳಿಸಿ. ಮಾಹಿತಿ ಇಷ್ಟವಾದ ವಿಡಿಯೋನ ಲೈಕ್ ಮಾಡ್ತಾ ಚಾನೆಲ್ ಸಬ್ಸ್ಕ್ರೈಬ್ ಮಾಡುವುದನ್ನು ಮರೆಯದಿರಿ. ಸಿಗೋಣ ಮುಂದಿನ ಮತ್ತೊಂದು ಅಪ್ಡೇಟ್ ಒಂದಿಗೆ. ವಂದೇ ಮಾತರಂ, ಭಾರತ್ ಮಾತಾ ಕಿ ಜೈ.